ಈಗ ನೋಡ್ರಿ ಟೈಮು ನಾಲ್ಕು ನಲ್ವತ್ನಾಲ್ಕು ಆಗೈತಿ. ಈಗ ಎದ್ದೀವಿ ನೋಡ್ರಿ. ಎದ್ದು ಮನೆಯೆಲ್ಲ ಸ್ವಚ್ಛ ಮಾಡಾಕತ್ತೀವಿ, ಬಂಡಿ ಬಂಡಿ ಒರ್ಸೋದು ಅದನ್ನೆಲ್ಲ ಮಾಡಾಕತ್ತೀವಿ. ವಿಡಿಯೋ ಭಾಳ ಆಗಿತ್ತು ರೀ ಅದು ಇವತ್ತಿಂದು. ಅದಕ್ಕೆ ಅಡ್ಗಿದು ಅದೆಲ್ಲ ಇತ್ತು ಅಲ್ಲಿ ಮುಂದೆ ಎಲ್ಲ ಕಟ್ ಮಾಡಿ ಇದು ಮುಂಜಾನೆದು ಸ್ವಲ್ಪ ಫಾಸ್ಟ್ ಇಟ್ಟಿನಿ ನೋಡ್ರಿ. ಇದನ್ನ ಎಲ್ಲ ಕಸ ಗುಡ್ಸ್ಕೊಂಡು ಮನೆ ಒರ್ಸ್ಕೊಂಡು ಇಲ್ಲೆಲ್ಲ ಹೊರಗೆ ಪಾತ್ರೆ ಎಲ್ಲ ಇಟ್ಟಿನಿ ದೇವ್ರ ಸಾಮಾನು ಅವನ್ನೆಲ್ಲ ತಿಕ್ಕಾಕ. ನೋಡ್ರಿ ಬೆಳಕು ಕರ್ದೈತೆ ನೋಡ್ರಿ, ಕತ್ಲೈತ್ರಿ ಇನ್ನು.
ಮೂರು ಗಂಟೆಗೆ ಇತ್ತಲ್ಲ, ನಾಲ್ಕು ಗಂಟೆಗೆ ಎದ್ದು ಎಲ್ಲ ಅಷ್ಟು ಮನೆಯೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಈಗ ನಮ್ಮ ತಂಗಿ ದೇವ್ರ ಇದು ದೇವ್ರ ಪೂಜೆ ಮಾಡಿದ್ಲು ಈಗ. ಈ ಥರ ಮಾಡ್ಯಾಳ್ರಿ ದೇವ್ರ ಪೂಜೆ. ಅದು ಇಲ್ಲೇನು ಸೌಂಡ್ ಅಂದ್ರೆ ನಮ್ಮ ಮಮ್ಮಿಯರದೆಲ್ಲ ಇವು ಏನೋ ಶೇಂಗಾವನ್ನೆಲ್ಲ ಹುರಿಯಕತ್ತಾರೆ. ಈಗ ನೋಡ್ರಿ ಇಲ್ಲೇ ನಮ್ಮ ಮಮ್ಮಿಯಾರ ಶೇಂಗಾನ ಹುರಿದಾರ್ರಿ. ಇಲ್ಲೇ ನಮ್ಮ ತಂಗಿ ಬೆಲ್ಲ ಕಟ್ ಬೆಲ್ಲನ ಕಟ್ಟಕತ್ತಾಳ್ರಿ, ಬೆಲ್ಲನ ಜಜ್ಜಕತ್ತಾಳ್ರಿ. ಅಲ್ಲೇ ಈಗ ಎಳ್ಳು ಹುರಿಯಕತ್ತಾರ ನೋಡ್ರಿ. ಒಲೆ ಮ್ಯಾಗ ಮಾಡಕತ್ತೇನು ಮಮ್ಮಿ?
ಹ್ಞೂ, ಅಲ್ಲಿ ಮ್ಯಾಗ ಉರಿಯಾಕತ್ತೀನಿ ನೋಡಿ. ಅಲ್ಲಿ ಉರ್ವಾಕತ್ತಿತ್ತ ಎಂತಚ್ಚ ಅದಕ್ಕೆ.
ಹ್ಞೂ, ಇಲ್ಲೇ ನೀರು ಕಾದಾವ್ರಿ. ಇಲ್ಲೇ ನೋಡ್ರಿ ಮನೆ ಎಲ್ಲ ಅಷ್ಟು ತೊಳೆದು ಎಲ್ಲ ಕ್ಲೀನ್ ಮಾಡಿ ಹೊರಗೆ ರಂಗೋಲಿ ಈ ಥರ ಹಾಕ್ಯ ನೋಡ್ರಿ. ನೋಡ್ರಿ ರಂಗೋಲಿ ಈ ಥರ ಹಾಕಿ ನೋಡ್ರಿ. ಇವತ್ತು ನಮ್ಮ ಮಮ್ಮಿಯಾರ ಹಾಕ್ಯಾರ್ರಿ ರಂಗೋಲಿನ. ಎಲ್ಲ ಅಷ್ಟು ಕಸದ ಡಬ್ಬಿ ಎಲ್ಲ ಮಾಡತ್ಲೇನ ಇನ್ನು ಕತ್ಲಿತ್ರಿ ನಮ್ಮ ಮಮ್ಮಿ ರಂಗೋಲಿ ಎಲ್ಲ ಹಾಕಿದಾಗ. ಈಗ ನೋಡ್ರಿ ನಮ್ಮ ಮಮ್ಮಿಯರು ಶೇಂಗಾ ಹುರಿದ್ರಿ, ಮತ್ತು ಇಲ್ಲೇ ಎಳ್ಳು ಹುರಿದ್ರಿ. ಇಲ್ಲೇ ಇವು ಗೋಜಾಳ ಅಂತ್ರಿ, ಅವನ್ನ ಹುರಿಯಕತ್ತಾರ ನೋಡ್ರಿ. ಈಗೆಲ್ಲ ಗ್ಯಾಸ್ಗೆಲ್ಲ ರಂಗೋಲಿ ಹಾಕಿ ಮತ್ತು ಅರಿಶಿನ ಕುಂಕುಮ ಹಚ್ಚಾವಡ್ರಿ ನಮ್ಮ ತಂಗಿ. ಇಲ್ಲೇ ಇವನ್ನ ಕಾಳನ್ನ ನೆನೆ ಹಾಕಿ ಕಟ್ಟಿಟ್ಟಿದ್ರು ನಮ್ಮ ಮಮ್ಮಿಯಾರ. ಈ ಥರ ಮಾಡಿಕೊಂಡಾರ ನೋಡ್ರಿ. ಇವು ಮಡ್ಕೆ ಕಾಳು ರೀ, ಇವು ಕಡ್ಲೆ ಕಾಳು ನೋಡ್ರಿ. ಈಗ ನೋಡ್ರಿ ಇವನ್ನ ಹುರಿಯಕತ್ತಾರ ನೋಡ್ರಿ ನಮ್ಮ ಮಮ್ಮಿಯಾರ. ಈಗ ಒಲೆ ಮ್ಯಾಗ ಇಡ್ತಾರ ನೋಡ್ರಿ. ಇಲ್ಲೇ ಒಂದಿಷ್ಟು ಹುರಿದಾರ ಈಗಲೇ. ಈಗ ನೋಡ್ರಿ ಇಲ್ಲೇ ಅವನ್ನ ಹುರಿಯಕತ್ತಾರ್ರಿ. ಇಷ್ಟು ಚಂದ.
ಇವು ಹಳ್ಳ ಅಂತಂದು ಹಿಂಗೆ ಚಟಪಟ ಅಂತ ನೋಡು.
ಹ್ಮ್
ಈಗೆಲ್ಲ ಇದ್ರಾಗ ಅದಾವ ಅವು.
ಹ್ಮ್
ಹಳ್ಳ ಅಂತಂದು ಫೇಮಸ್ ನೋಡ್ರಿ ನಮ್ಮ ಕಡೆ. ಹಂಗೆ ಅವ ಜೋಳ ಹಾಕಿಲ್ಲ ನಾನು.
ಹಿಂಗ ಥರ ನೋಡ್ರಿ. ಹ್ಮ್ ಕೈ ಸುಡ್ತೈತಿ. ಎಷ್ಟು ಮಸ್ತಾಗಿ ನೋಡ್ರಿ.
ತಡಿ, ಸೌಂಡ್ ಬರ್ತದೆ, ಜಜ್ಜ ಬೇಡ, ಸಾಕಷ್ಟ.
ಸಾಕಲ್ಲ?
ಹ್ಞೂ.
ಮಸ್ತ್ ಅದ ನೋಡಿ.
ಈಗ ಕರಿ ಎಳ್ಳು ಹುರ್ಕಂತ ಸ್ವಲ್ಪ ಎಳ್ಳು ಚಿಕ್ಕಳಿಗೆ ನಾಗಪ್ಪ ಉಂಡೆ ಮಾಡಕ್ಕೆ
ಹಾಂ. ಹ್ಞೂ.
ಬಿಳಿ ಎಳ್ಳು ಅಲ್ಲಿ ಹುರಿದಿಟ್ಟೀನಿ, ಒಂದಿಷ್ಟು ಕರಿ ಎಳ್ಳು.
ಹ್ಞೂ. ಹ್ಞೂ.
ಇಲ್ಲಿ ನೋಡ್ರಿ, ಇಲ್ಲಿ ಚಕ್ಲಿ ಮಾಡಾಕತ್ತೀನಿ. ಇಲ್ಲಿ ಸ್ವಲ್ಪ ಇಲ್ಲಿ ಮಳ್ಗಿ ಮ್ಯಾಗ ಮಂಗ್ಯ ಬಂದಾವ್ರಿ. ಚಕ್ಲಿ ಮಾಡಾಕತ್ತೀನಿ. ಚಕ್ಲಿ ಅಂತೂ ಸೂಪರಾಗಿ ಬಂದಿದ್ದು ನೋಡ್ರಿ. ಇದು ನನ್ನ ಮಗಳ ರೀಲ್ಸ್ ವಿಡಿಯೋಕಂತಂದು ಈ ಥರ ಅಡ್ಡ ಹಿಡ್ಕೊಂಡು ಮಾಡಿಬಿಟ್ಟಾಳ್ರಿ. ಒಳ್ಳೆ ಹಿಂಗೆ ಬ್ಲಾಗಿಗಂತ ಮಾಡೇ ಇಲ್ರಿ ಆಕಿ. ಅದಕ್ಕೆ ಮತ್ತೆ ಈಗ ಬ್ಯಾಡ ಅಂತಂದು ಅಂದ್ನೆ, ಇಲ್ಲ ಮಮ್ಮಿ ಹಾಕು, ವಾಯ್ಸ್ ಅವ್ರು ಕೊಟ್ಬಿಡು ಅಂತಂದು ಅಂದ್ಲು. ಚಕ್ಲಿ ಅಂತೂ ಸೂಪರಾಗ್ಯಾವ ನೋಡ್ರಿ. ಆದರೆ ಇನ್ನೊಂದು ಸಲ ಅದನ್ನೆಲ್ಲ ರೆಸಿಪಿ ಸಮೇತ ಹಾಕ್ತೀನಿ ರೀ. ಯಾಕಂತಂದ್ರೆ ಹಬ್ಬದಾಗ ಎಲ್ಲ ವೀಡಿಯೋ ತೋರಿಸ್ಬೇಕಲ್ರಿ. ನಾವೆಲ್ಲ ಗುಡಿಗೆ ಹೋಗಿದ್ದು, ಹಾಲಾಕಕ್ಕೆ ಹೋಗಿದ್ದು, ಅದಕ್ಕೆ ಹಂಗಾಗಿ ಸ್ವಲ್ಪ ನನಗೆ ಅಷ್ಟು ಕಂಪ್ಲೀಟ್ ರೆಸಿಪಿ ತೋರ್ಸೋಕ್ಕಾಗಿಲ್ಲ ರೀ. ಎಲ್ಲ ಅಡ್ಗೆ ಶೇಂಗಾದ ಉಂಡೆ, ಎಳ್ಳುಂಡೆ, ಕಡುಬು ಎಲ್ಲ ಮಾಡೀನಿ ರೀ. ಅದು ಒಂದು ಸ್ವಲ್ಪ ಇದು ಇದು ಮಾಡೀನಿ ಮಮ್ಮಿ ಅಂತಂದು ಅಂದ್ಲು. ಹೊಳ್ ಮಾಡೇ ಇಲ್ರಿ ಆಕಿ ಬ್ಲಾಗ್ನಾಗ. ಇದು ರೀಲ್ಸ್ ವಿಡಿಯೋಕಂತಂದು ಚಕ್ಲಿದು ಮಾಡ್ಯಾಳ ನೋಡ್ರಿ ಆಕಿ. ಇಲ್ಲೆಲ್ಲ ಮಿಕ್ಸಿಗೆಲ್ಲ ಹಾಕಿ ಶೇಂಗಾದ ಉಂಡೆ, ಶೇಂಗಾದ್ದು ಎಳ್ಳಿಂದು ಹಿಟ್ಟೈತ್ರಿ ಇಲ್ಲಿ. ಇದು ಶೇಂಗಾದ್ರಿ, ಇದು ಬುಡಕ್ಕೆ ಎಳ್ಳಿಂದ ಐತಿ. ಮಿಕ್ಸಿಗೆ ಹಾಕಿ ಇಟ್ಟಿವಿ ನೋಡ್ರಿ. ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಅವಲಕ್ಕಿ ಅವನ್ನ ಮಾಡ್ಬ ಮಂಡ ಒಗ್ಗರಣೆ ಮಾಡಂದ್ರೆ ಹೆಚ್ಚಿಟ್ಟೈತ್ರಿ. ಇಲ್ಲೆಲ್ಲ ಮುಂದೆ ಬರ್ತ್ರಿ ಅದು ಕ್ಲಿಪ್ಪಿಂಗ್ ಹೆಚ್ಚಿಟ್ಟೈತಿ. ಇಲ್ಲಿ ನೋಡ್ರಿ, ಗುಡಿಗೆ ಹೋಗ್ಯಾರ ನೋಡ್ರಿ ಈಗ ಹಾಲು ಹಾಕಕ್ಕೆ. ನಮ್ಮ ಸುಪ್ರಿಯಾ, ಸೌಮ್ಯ, ನಮ್ಮ ನಮ್ಮ ಯಜಮಾನ್ರು ಹೋಗ್ಯಾರ್ರಿ. ಎಳ್ಳುಂಡೆ ಮಾಡಿಕೊಟ್ಟಿದ್ದೀನಿ ರೀ. ಅಂದ್ರೆ ನಾವು ಎಳ್ಳು ಚಿಗಳಿ ಅಂತೀವಿ ರೀ. ನಮಗೆ ತಿನ್ನಕ್ಕೆ ಬೇರೆ, ದೇವ್ರಿಗೆ ಬೇರೆ ಮಾಡೀವಿ. ಅವರು ದೇವ್ರಿಗೆ ಕರೆ ಹೂ ಮ ಕರೆ ಎಳ್ಳು ಅಂತ ಸಿಗ್ತಾವ್ರಿ, ಅದರ ಮಾಡಿದ್ದೆ.
ಭಾಳ ಭಾಳ ಆಗ್ಯಾವ.
ನಮಗೆ ಬಿಳೆ ಎಳ್ಳಿನ ರೀ. ಯಾಕಂತಂದ್ರೆ ಕರೆ ಎಳ್ಳಿನೂ ಕಮ್ಮಿ ರೀ ತಿನ್ನೋದು ನಮ್ಮ ಮನ್ಯಾಗ. ಅದಕ್ಕೆ ದೇವ್ರಿಗೆ ಅಷ್ಟೇ ಮಾಡ್ತೀವಿ ರೀ ನಾವು. ಇವು ಎಣ್ಣೆಗಡ್ಲೆ ಅಂತಂದು ಮಾ ನಮ್ಮ ಕಡೆ ಮಾಡ್ತಾರೆ. ಅಂದ್ರೆ ಕಡ್ಲೆ ನೆನೆ ಹಾಕಿರ್ತೀವಿ ನಾವು. ಅದ್ರಾಗ ಸ್ವಲ್ಪ ಎಳ್ಳು ಅಳ್ಳು ಹುರ್ದಿರ್ತೀವಲ್ಲ ರೀ, ಅಂದ್ರೆ ಜೋಳದ ಅಳ್ಳು ಹುರಿತೀವಿ ರೀ ನಾವು. ಅವ್ನ ಹುರಿಲೇಬೇಕು ಅವನ್ನ.
ಅವನ್ನೆಲ್ಲ ಇಡಾಕತ್ತಾರ ನೋಡ್ರಿ.
ಹ್ಞೂ ಹ್ಞೂ
ಇದನ್ನ ಫಾಸ್ಟ್ ಇಡೋಕ್ಕಾಗಲ್ಲ ರೀ, ದೇವ್ರಿಂದಲ್ರಿ, ಅದಕ್ಕೆ ಫಾಸ್ಟ್ ಇಡೋಕ್ಕಾಗಲ್ಲ ನಾನು.
ಒಂದು ಅಷ್ಟು ಇಡು.
ಎಲ್ಲ ಇಡಾಕೈತಿ.
ಒಂದು
ನಮ್ಮೂರ ಕಡೆ ಅಂತೂ ಹಿಂಗೆ ಥರ ಐತ್ರಿ. ಒಬ್ಬೊಬ್ಬರು ಊರ ಕಡೆ ಒಂದೊಂದು ಥರ ಪದ್ಧತಿ ಇರ್ತೈತ್ರಿ.
ಹ್ಞೂ ಕಾಯಿ ಬಿಡಿ. ದೀಪ ಹಚ್ತೇನೆ ಫಸ್ಟ್.
ಈಗ ಕಾಯಿ ಹೊಡ್ಯಾಕತ್ತಾರ ನೋಡ್ರಿ.
ಎಣ್ಣೆ ಬತ್ತಿ ಹಾಕು.
ಈಗ ಇಲ್ಲ ಎಣ್ಣೆ ಬತ್ತಿ ದೀಪ ಮುಡ್ಸಕತ್ತಾರ ಈಗ.
ಸ್ವಲ್ಪ ಇಂಟ್ರೆಸ್ಟ್ ಅಂತಾನೆ ಕರೆಕ್ಟಾಗಿ ಮಾಡಿ.
ನಮ್ಮ ಸೌಮ್ಯ ವೀಡಿಯೋ ಮಾಡ್ಯಾಳ್ರಿ, ಅವರಿಬ್ಬರು ಪೂಜೆ ಮಾಡ್ಯಾರ ನೋಡ್ರಿ. ಇದು ಅಂಗು ಅಂಗ್ನೂಲ ಅಂಗ್ನೂಲ್ ಅಂತ ಸಿಗ್ತೈತ್ರಿ. ಅದನ್ನು ದೇವ್ರಿಗೆ ಈ ಥರ ಹಾಕ್ಬೇಕು ನೋಡ್ರಿ. ನಮ್ಮ ಮನೆಯವ್ರು ಹಾಕಿದ್ರು ನೋಡ್ರಿ. ನಾನು ಮನ್ಯಾಗ ನಾಷ್ಟಕ್ಕೆ ರೆಡಿ ಮಾಡಕತ್ತಿದ್ನಿ ರೀ ಅವ್ರಿಗೆ. ಅವರು ನಾವು ಹೋಗಿ ಬಂದ್ಬಿಡ್ತೀವಿ ನಿಮ್ಮ ಅದ್ರಾಗ ನಮ್ಮ ಮನೆಯವ್ರು ನಿನ್ನೆ ಜಲ್ದಿ ಕೆಲ್ಸಕ್ಕೆ ಹೋಗಿ ಬಂದಿದ್ರಲ್ರಿ.
ಹ್ಞೂ ಯಾಕಲ್ಲ
ಹಸ್ವಾದ ಹಸುವಾಗಿತ್ತು ನನಗೆ, ಸ್ವಲ್ಪ ಏನಾರು ನಾಷ್ಟ ರೆಡಿ ಮಾಡಿರಿ ಮೊದ್ಲು ನನಗೆ ಅಂತಂದು ಅಂದರು.
ದೀಪ ಇಲ್ಲಪ್ಪ, ಇಲ್ಲಿ ಮ್ಯಾಗ ಹಾಕು. ಹ್ಞೂ ಇಲ್ಲಿ ಹಾಕು. ಇಲ್ಲ.
ಅವ್ರು ಎದ್ದು ಹೋದಾಗ ಮೂರು ಗಂಟೆ ಆಗಿತ್ತು ರೀ. ನಮ್ಮನೆ ಎಬ್ಬಿಸಿ ಹೋದ್ರು ಅವರು. ಅವ್ರು ಎದ್ದೋಗಿಂದ ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನಾವು ಎದ್ದಿವಿ ನೋಡಿರಿ.
ಹ್ಞೂ ಇಲ್ಲ ಹಾಕು.
ಬೇರೆ ಊರಿಗೆ ಹೋಗಿ ಬಟ್ಟೆ ಎಲ್ಲ ಏರ್ಕೊಂಬಂದು
ಆಚೆ ಕಡೆ ಒಂದು ಅಲ್ಲಿ ಹಾಕು.
ಒಳ್ಳೆ ಎಷ್ಟು ಒಂಬತ್ತು ಗಂಟೆಗೆ ಬಂದಾರೆ ಅವರು. ಮೂರು ಗಂಟೆಗೆ ಎದ್ದು ಹೋದಾರ, ಒಂಬತ್ತು ಗಂಟೆಗೆ ಬಂದಾರ ನೋಡ್ರಿ ಅವ್ರ ಮನೆಗೆ. ಈಗ ಎಣ್ಣೆ ಬತ್ತಿ ಎಲ್ಲ ಹಾಕಕತ್ತಾರ ನೋಡ್ರಿ.
ಅಲ್ಲಿ ಎಣ್ಣೆ ಅಲ್ಲಿ ದೊಡ್ಡ ಅನ್ಬಿಟ್ಟು ಹಾಕು.
ಈ ಥರ ಹಾಕ್ತಾರೆ.
ಆಚೆ ಕಡೆ ಅಲ್ಲೇ ಹಾಕು. ಹ್ಞೂ ಹ್ಞೂ
ಈಗ ಎಣ್ಣೆ ಹಾಕಕತ್ತಾರೆ. ಅಲ್ಲೊಂದು ಹವಿ ನಿಂತೈತೆ ನೋಡ್ರಿ ಇಲ್ಲಿ. ಈಗ ಉದ್ದಿನ ಕಡ್ಡಿ ಹಚ್ಚಕತ್ತಾರ ರೀ. ದೀಪ ಮುಡ್ಸಂಗಿಲ್ಲ ರೀ ಅಲ್ಲಿ, ಎಣ್ಣೆ ಬತ್ತಿ ಹಾಕಿ ಬಂದ್ಬಿಡತ್ರಿ. ಉದ್ದಿನ ಕಡ್ಡಿ ಹಚ್ಚಕತ್ತಾರ ಈಗ. ಕಾಳೊಂದು ಬಿಟ್ಬಿಟ್ಟಿತ್ತಲ್ರಿ.
ಹಿಂದಕ್ಕೆ ಸರಿ.
ಮುಂದೆ ಹಾಲು ಹಾಕೋದು ವೀಡಿಯೋ ಕ್ಲಿಪ್ಪಿಂಗ್ ಬರ್ತೈತೆ ನೋಡ್ರಿ. ನಮ್ಮ ಕಡೆ ಹಿಂಗೆ ಹಾಲು ಹಾಕ್ತೀವಿ. ಕಾಯಿ ಹೊಡ್ಯಾಕತ್ತಾರ ನೋಡ್ರಿ ನಮ್ಮ ಯಜಮಾನ್ರು.
ಹ್ಞೂ
ಎಲ್ಲ ಭಾಳ ಅಡ್ಗಿದು ಅದೆಲ್ಲ ಬಹಳ ಇತ್ತಲ್ರಿ ಇತ್ತು ರೀ ಅದು.
ಕುಂಕುಮ.
ಅದೆಲ್ಲ ಇದು ಎಷ್ಟು ಆಗೈತ್ರಿ, ನಲ್ವತ್ತು ನಿಮಿಷದ ವೀಡಿಯೋ ಆಗೈತ್ರಿ. ಮತ್ತೆ ಎಲ್ಲ ತೆಗ್ದು ತೆಗ್ದು ಇಷ್ಟು ಮಾಡೀನಿ ನೋಡಿರಿ ನಾನು.
ನೀ ಅದನ್ನ ಮಾಡ.
ಎಲ್ಲ ಅಡ್ಗಿದೆಲ್ಲ ತೋರಿಸ್ಬೇಕಪ್ಪ ಅಂತಂದ್ರೆ ಬಹಳ ಆಗ್ಬಿಡ್ತೈತ್ರಿ ಅದು. ಅದಕ್ಕೆ ನನಗೆ ತೋರ್ಸೋಕೆ ಆಗಲಿಲ್ಲ ರೀ ಅದು. ಇದು ಸುಪ್ರಿಯ ಬೆಳ್ದ ಕೊಬ್ಬರಿ ಬಟ್ಲ ಕೊಬ್ಬರಿ ಬಟ್ಲ ಇರ್ತೈತಲ್ರಿ, ಅದ್ರಾಗ ಒಂದು ಸ್ವಲ್ಪ ಬೆಲ್ಲ ಇಟ್ಟು ಒಂದು ಕಣ್ಣಿ ಈ ಥರ ನಾವು ಈ ಕಡೆ ನಮ್ಮ ಕಡೆ ಹಾಲು ಹಾಕ್ತೀವಿ ನೋಡಿರಿ. ಹಾಲು ಹಾಕಕತ್ಯಾರ ನೋಡಿರಿ.
ಹ್ಮ್.
ಹ್ಞೂ ಇದು ನೋಡಿರಿ ನಮ್ಮ ಕಡೆ ಹಾಲು ಹಾಕೋ ಪದ್ಧತಿ ಹಿಂಗೆ ಥರ ಐತೆ ನೋಡಿರಿ. ಯಾವ ವಿಡಿಯೋ ಮಿಸ್ ಮಿಸ್ ಮಾಡಿದ್ರು ಈ ವಿಡಿಯೋ ಮಾತ್ರ ಮಿಸ್ ಮಾಡಬೇಡ್ರಿ. ಮಸ್ತ ವಿಡಿಯೋ ನೋಡ್ರಿ ಇದು.
ಗೊಮ್ರ ಅಷ್ಟೊಂದ್ರಾಗ.
ನಮ್ಮ ಸೌಮ್ಯ ದೇವ್ರ ಮಾಡಕತ್ತ ನೋಡ್ರಿ. ಅಲ್ಲೇ ಬಗ್ಲಾಗ ಮಲ್ಲಯ್ಯನ ಗುಡಿ ಐತ್ರಿ, ಗುಡಿಯಾಗ ಹೊಂಟಾರ ನೋಡ್ರಿ. ಇದು ಮಲ್ಲಯ್ಯನ ದೇವಸ್ಥಾನ ರೀ ಇದು. ಎಷ್ಟು ಚಂದ ಐತಿ ನೋಡ್ರಿ ಒಳಗೆ ದೇವಸ್ಥಾನ. ಮಲ್ಲಯ್ಯ ನಿಮಗೆ ನಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಬೇಡ್ಕೊಂಡಿ ನೋಡ್ರಿ ನಾನಂತೂ. ಪ್ಲೀಸ್ ಫ್ರೆಂಡ್ಸ್, ಆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸ್ದಾಗಿ ಯಾರೆಲ್ಲ ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ನೀವು ಸಪೋರ್ಟ್ ಮಾಡಿದರೆ ಏನೋ ಒಂದು ನಮ್ಗೆ ಹೆಲ್ಪ್ ಆಗತ್ತೆ ರೀ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಆರಾಮಿದ್ರು? ನಾವು ಆರಾಮದೀವಿ ನೋಡ್ರಿ. ಬನ್ನಿರಿ ಇವತ್ತಿನ ವಿಡಿಯೋದೊಳಗೆ ಏನು ನಡೀತಿ ಅಂತ ನೋಡೋಣ್ರಿ. ಬೆಳಗ್ಗೆ ಅಂತ ಆಗಲ್ಲ ಎಲ್ಲ ಕೆಲಸ ಸ್ಟಾರ್ಟ್ ಆಗಿಬಿಟ್ಟೈತ್ರಿ. ಅರ್ಧ ಅಡುಗೆನ ಆಗೈತ್ರಿ ನಂದು. ಬೆಳಗ್ಗೆ ಅಕ್ಕಿನಲ್ರಿ ಕರ್ಗೆ ಕಡುಬು ಮಾಡ್ಬೇಕೀಗ. ಈ ನಮ್ಮ ಸೌಮ್ಯ ನಾವು ಇಬ್ಬರು ಮಾಡ್ತೀವ್ರಿ. ಎಲ್ಲ ಉಂಡೆ ಎಲ್ಲ ಕಟ್ಟಿದ್ದಾತು. ಬರ್ರಿ ಈಗ ನೋಡ್ರಿ, ಅಡುಗೆಲ್ಲ ರೆಡಿ ಆಗೈತಿ. ತೋರ್ಸಿ ಸೌಮ್ಯ, ಸೌಮ್ಯ ತೋರ್ಸಕತ್ತಾಳ್ರಿ. ರೈಸ್ ರೆಡಿ ಆಗೈತ್ರಿ.
ಇವು ಕಡ್ಲಿ ಕಾಳು. ಊಟ ಮಾಡೋದ್ನ ಮತ್ತೆ ತೋರಿಸ್ತೀನಿ ರೀ ನಾನು, ಇರಲಿ ಅಂತಂದು ತೋರ್ಸ. ಬದ್ನಿಕಾಯಿ ಪಲ್ಯ ಇದು, ಇವು ಮಡ್ಕೆ ಕಾಳು.
ಮಡ್ಕಿ ಕಾಳು.
ಫ್ರೆಂಡ್ಸ, ವೀಡಿಯೋ ಭಾಳ ಆಗುತ್ತಾ ಅಂತಂದು ಭಾಳ ತೋರಿಸಿಲ್ರಿ ನಾನು ಮಾ ಅಡುಗೆ ಮಾಡೋದು ಅದೆಲ್ಲ.
ಇದು ಶೇಂಗಾ ಉಂಡೆ ನೋಡ್ರಿ.
ಹಾಂ, ಹೇಳಮ್ಮ ನೀ.
ಇವು ಎಳ್ಳು ಉಂಡೆ ರೀ ನೋಡ್ರಿ.
ಹೇಳ. ಹ್ಞೂ, ಬರ್ರಿ.
ಬರ್ರಿ, ಈಗ ಏನಂದ್ರೆ ಕರಿಗಡಬು ಮಾಡೋಣ.
ಕರಿಗಡುಬು ಮಾಡೋಣ ರೀ. ಹ್ಞೂ, ಇವು ಸಜ್ಜಿ ರೊಟ್ಟಿ ರೀ.
ಸಜ್ಜೆ ರೊಟ್ಟಿ ರೀ. ಬೆಳಕು ಬಿಡು. ಹಾಂ, ಸಜ್ಜೆ ರೊಟ್ಟಿ ರೀ. ಈಗ ಇಲ್ಲೆಲ್ಲ ರೆಡಿ ಆಗೈತ್ರಿ ಕರಿಗಡುಬು ಮಾಡಕ್ಕೆ.
ಹ್ಞೂ ಹ್ಞೂ ಕುತ್ಕಲ್ಲೇ ಎಲೆ ಮಾಡ್ಕೊಂಬಿಡೋಣ ಬಡ ಬಡ.
ಇದು ಇದು ಹಿಟ್ಟು ರೀ, ಮೈದಾನ ಹಿಟ್ಟು ತಡಿವ. ಇದು ಮೈದಾ ಹಿಟ್ಟು ನೋಡ್ರಿ. ಇದು ಹೂರಣ ರೀ, ಹೂರಣ ರೀ.
ಹೂರ್ಣ. ಈಗ ಇದನ್ನು ಉಳ್ಳಿ ಮಾಡ್ತೀನಿ ರೀ ಬಡ ಬಡ. ಕರಿಗಡುಬು ಮಾಡೋದು ಹೆಂಗಂತ ತೋರಿಸ್ತೀನಿ ತಡ್ರಿ ನಿಮ್ಗೆ.
ಈಗ ನೋಡ್ರಿ, ಇಲ್ಲೇ ಹೋಳ್ಗೆ ಸಾಂಬಾರು ರೆಡಿ ಆಗೈತ್ರಿ ನೋಡ್ರಿ. ಹೋಳ್ಗೆ ಸಾಂಬಾರು ಯಾವ ರೀತಿ ಆಗೈತೆ ಅಂತ್ರಿ
ಹಿಂಗೆ ಚಮಚ ಇದು ಮಾಡಿ ತೋರ್ಸ.
ನೋಡ್ರಿ. ಈ ರೀತಿ ಆಗೈತೆ ನೋಡ್ರಿ ಹೋಳ್ಗೆ ಸಾಂಬಾರು. ನಮ್ಮ ಮನ್ಯಾಗ ಇವೇನು ಕೊಬ್ಬರಿ ಇದಾಗಿಲ್ಲ ಅನ್ಬೇಡ್ರಿ, ಹಿಂಗೆ ಬಾಯಿಗೆ ಟೇಸ್ಟ್ ಕರಿ ರುಚಿ. ಇದಕ್ಕೆ ಎಲ್ಲ ಹೂರಣ ಅದನ್ನೆಲ್ಲ ಹಾಕ್ಯಾರಿ ನಮ್ಮ ಮಮ್ಮಿಯರು.
ಅದು ಜಾರು ಮಂದ ಆಗ್ಬಿಟ್ಟೈತಿ.
ಹ್ಞೂ
ಒಂದೊಂದು ಒಂದೊಂದು
ಬಿಸಿ ಬಿಸಿ ಐತೆ ನೋಡ್ರಿ ಹೋಳ್ಗೆ ಸಾರು ಎಲ್ಲ. ಈಗ ಇನ್ನು ಮುಂದೆ ವಿಡಿಯೋ ನೋಡ್ರಿ, ನಿಮ್ಗೆ ನಾ ಮುಂದೆ ಎಕ್ಸೈಟ್ಮೆಂಟ್ ಇರುತ್ತೆ.
ಮಸ್ತ್ ಊಟ ನೋಡ್ರಿ ಫ್ರೆಂಡ್ಸ್.
ಈಗ ನೋಡ್ರಿ, ಇಲ್ಲೇ ನಮ್ಮ ಮಮ್ಮಿಯರ ಕುಂತಾರ್ರಿ. ಈಗ ಇದು ಇದು ಮಾಡಕತ್ತ್ಯಾ ಮಮ್ಮಿ?
ಹ್ಞೂ ಹ್ಞೂ ಕರಿಗಡುಬ
ಕ ಎಲೆ ಕರಿಗಡುಬರ್ಗೆ ಎಲೆ ಮಾಡಕತ್ತಾರ ನೋಡ್ರಿ. ಇಲ್ಲಿ ಕುಂತಾರ್ರಿ ನಮ್ಮ ಮಮ್ಮಿಯರು.
ಸ್ವಲ್ಪ ಮೆತ್ತಗನ ಹಾಕ್ಯಂದು.
ಮಮ್ಮಿ ತನಾಡ ಹಾಂ ನಾಲ್ಕೇನಾಕತ್ತಾರ್ರಿ. ಈಗ ಹಿಟ್ಟು ಅಲ್ಲೇ ಹೂರಣ ಐತ್ರಿ.
ಚಕ್ಲಿ ತೋರಿಸಿದೇನಮ್ಮ?
ಇಲ್ಲ, ನಾ ಚಕ್ಲಿ ಮಾಡೇವ್ರಿ, ನಿಮ್ಗೆ ಹಿಂದಗಡೆ ತೋರಿಸ್ತೇವೆ ರೀ.
ಚಕ್ ತೋರಿಸ್ಬಿಡ್ಬೇಕಿಲ್ಲ?
ಬೇಡ, ಹಿಂದಗಡೆ ತೋರ್ಸೋಣ.
ಅಕ್ಕಿ ಕಡೆ ಬಿಟ್ಟಿದ್ ನೋಡ್ರಿ, ಯಾವಾಗಾರ ತೋರ್ಸಕ್ಕೆ.
ಹ್ಞೂ ಇವತ್ತು ನಮ್ಮ ಮನೆಗೆ ಎಲ್ಲರೂ ಖುಷಿ ಖುಷಿ ರೀ.
ಹಬ್ಬ ಅಲ್ಲವ, ನಾವು ಇವತ್ತು ಮಾಡಕತ್ತೀವಿ ನಾಗರ ಮತ್ತೆ.
ಹಾಂ ಹಾಂ ಈಗ ಇವನ್ನ ಎಲೆ ಮಾಡ್ಕೊಂಬಿಡಣ್ರಿ. ಈಗ ನೋಡ್ರಿ, ನಮ್ಮ ಮಮ್ಮಿಯರು ಕರಿಗಡುಬು ತುಂಬಾಕತ್ತಾರ್ರಿ.
ಎಷ್ಟು ತುಂಬೇನೆ ತೋರ್ಸು.
ಇಲ್ಲೇ ತುಂಬ್ಯಾರ ನೋಡ್ರಿ ಇಷ್ಟು. ಇಲ್ಲೊಂದಿಷ್ಟು ಅದಾವ್ರಿ. ಇಲ್ಲೇ ನಮ್ಮ ಎಲ್ಲ ಲಟ್ಟಿಸ್ಕೊಟ್ನೆ ರೀ ನಾನು.
ಅಲ್ಲಿ ಎಣ್ಣೆ ಕಾಯಿ ಹಾಕಿಟ್ಟು.
ಅಲ್ಲೇ ಅಲ್ಲೇ ಎಣ್ಣೆನ ಕಾಯಕಿಟ್ಟೈತ್ರಿ. ಈಗ ನೋಡ್ರಿ, ಎಣ್ಣೆ ಕಾಯಕತ್ತೈತ್ರಿ ಇಲ್ಲಿ. ಇದು ಒಂದು ಸ್ವಲ್ಪ ಕಾಯ್ದೆ ರೀ. ಅಲ್ಲಿ ಇನ್ನೊಂದೆರಡು ಅದಾವ್ರಿ ಅವನ್ನ. ಇದು ನಮ್ಮ ಮಮ್ಮಿಯಾರು ತುಂಬಿಡ್ತಾರೆ. ಈಗ ಇಲ್ಲಿ ತುಂಬಾಕತ್ತಾರ ನೋಡ್ರಿ.
ಸುಪ್ರಿಯ ತುಂಬ್ಯಾಳ ಅಂತ ನೋಡಿ, ತೋರ್ಸನ್ ತೋರ್ಸ.
ಹ್ಞೂ, ಇವೆರಡು ಈಗ ತುಂಬಿ ಅಂತ ನೋಡ್ರಿ. ಎಷ್ಟು ಹೂರಣ ಉಳ್ದೈತೆ ನೋಡ್ರಿ ಈಗ.
ಸಾಂಬಾರ್ ಸಾಂಬಾರ್ನ ಕಾಯಿ ಕೊಡು.
ಅಂತ ಇದನ್ನ ಸಾಂಬಾರ್ನಾಗ ಹಾಕಮ್ರಿ ಈಗ.
ಕೈ ನೀರು ಕೊಡ್ತೀವಿ ಅವಿ ಒಂದು ಕೈ ನೀರು.
ಬೆಂಕಿ ಐತ್ರಿ ಒಲ್ಯಾಗ.
ಹೋಳಿಗೆ ಸಾಂಬಾರು ಯಾರ್ಯಾರಿಗೆ ಇಷ್ಟ ಬರ್ರಿ ಫ್ರೆಂಡ್ಸ್, ನಮ್ಮ ಮನೆಗೆ ಊಟ ಮಾಡಿ.
ಅದು ನ್ಯಾಳ ಬರಕತ್ತೈತ್ರಿ ನೋಡ್ರಿ. ಸಾಂಬಾರು ಅಂಕರ್ ಮಸ್ತ್ ಆಗೈತೆ ನೋಡ್ರಿ, ಸೂಪರ್ ಡೂಪರ್. ಹೋಳಿಗೆ ಸಾಂಬಾರು ಉಣ್ಣಾಕ ನಮ್ಮ ಮನೆಗೆ ಎಲ್ಲರೂ ಬರ್ರಿ. ಬಿಸಿ ಬಿಸಿ ಹೋಗಿ ಕಾಣ್ತಿರ್ಬೋದ್ರಿ ನಿಮಗೆ. ಬೆಂಕಿ ಐತ್ರಿ ಒಲ್ಯಾಗ. ಈಗ ಇವನ್ನ ಕರಿತಾರ ನೋಡ್ರಿ ನಮ್ಮ ಮಮ್ಮಿಯಾರು. ಈಗ ನೋಡ್ರಿ, ನಮ್ಮ ಮಮ್ಮಿಯಾರ ಸೊಂಡಿಗಿನ ಕರಿಯಾಕತ್ತಾರ್ರಿ.
ಸಂಡಿಗೆ ಸಂಡಿಗೆ ಕರೆದ ಮೇಲೆ ಕರಿಗಡುಬು ಕರಿ.
ಹ್ಞೂ.
ಸುಪ್ರಿಯ, ಹಿಂದಕ್ಕೆ ಸರಿ ನೀನು, ಕೈಗೆ ಎಣ್ಣೆ ಸಿಗಿಂಟಿ ಸಿಡ್ತು ಗಿಡ್ತೈತಿ ಅವ್ವ.
ನಾಲ್ಕು ನಾಲ್ಕು ಹಾಕು.
ಹ್ಞೂ.
ಈಗ ನೋಡ್ರಿ, ಕರಿಗಡ್ಬನ ಕರಿಯಾಕತ್ತಾರ ನೋಡ್ರಿ ನಮ್ಮ ಮಮ್ಮಿಯಾರು.
ಸಂಡಿಗೆ ಕರೆದೆ ಕರಿಗಡುಬು.
ಸಂಡ್ಗಿ ಕರ್ದಾರ ಈಗ. ಎಷ್ಟು ಚಂದಾಗಿ ನೋಡು ಮಮ್ಮಿ ಅವು.
ಹ್ಞೂ.
ಈಗ ನೋಡ್ರಿ, ಊಟ ಎಲ್ಲ ರೆಡಿ ಆಗೈತ್ರಿ. ಇಲ್ಲೇ ಫಸ್ಟಿಗೆ ಅಳ್ಳು, ಆಮೇಲೆ ಶೇಂಗಾ ಉಂಡೆ, ಆಮೇಲೆ ಎಳ್ಳುಂಡೆ, ಆಮೇಲೆ ಇಲ್ಲೇ ಚಕ್ಲಿ. ಚಕ್ಲಿ ನಿಮ್ಗೆ ಆಮ ಆವಾಗಲೇ ತೋರಿಸ್ತೀವಿ ಅಂದಿದ್ವಲ್ರಿ, ಇವಾಗ ನೋಡ್ರಿ. ಈಗ ನೋಡ್ರಿ, ಇಲ್ಲೇ ಎಳ್ಳು ಫಸ್ಟ್ನೇದಾಗಿ, ಆಮೇಲೆ ಶೇಂಗಾ ಉಂಡೆ, ಮತ್ತು ಚಕ್ಲಿ, ಮತ್ತು ಕರದ ಮೆಣಸಿನ್ಕಾಯಿ, ಎಳ್ಳು ಹೋಳ್ಗೆ, ಇಲ್ಲಿ ಎಳ್ಳುಂಡಿ, ಸಾರಿ, ಎಳ್ಳುಂಡಿ, ಮತ್ತು ಕಡ್ ಕರ್ಚಿಕಾಯಿ ಕಡುಬು.
ಏ ಹೋಳಿಗೆಲ್ಲ ಉಂಡಿ. ಕಡುಬು.
ಕಡುಬು ಮತ್ತು ಸಂಡಿಗೆ.
ಕರಿಗಡುಬು ಕರಿಗಡುಬು.
ಕರಿಗಡುಬು, ಸಂಡಿಗೆ, ಮತ್ತು ಇದೇನು?
ಬದ್ನಿಕಾಯಿ.
ಬದ್ನಿಕಾಯಿ ಪಲ್ಯ.
ಕೊತ್ತಂಬರಿ ಲಾಸ್ಟ್ ಹಾಕೈತಲ್ಲ, ಮೆಣಸಿನ್ಕಾಯಿ ಕರ್ದೀನಿ ಇಲ್ಲ.
ಹಾಂ, ಬದ್ನೆಕಾಯಿ ಪಲ್ಯ, ಮೆಣಸಿನ್ಕಾಯಿ, ಮತ್ತು ಇಲ್ಲಿ ಸಜ್ಜೆ ರೊಟ್ಟಿ, ಮತ್ತು ಈ ಕಡೆ ಬಂದ್ರೆ ಉಪ್ಪಿನಕಾಯಿ, ಇವು ಕಾಳು ಪಲ್ಯ, ಮಡಿಕೆ ಕಾಳು ಪಲ್ಯ, ಮತ್ತು ಇವು ಕಡಲೆಕಾಳು, ಮತ್ತು ಇಲ್ಲೇ ಪುಡಿ,
ಹ್ಞೂ ಮಡಿಕೆ ಕಾಳು, ಇವು ಕಡಲೆಕಾಳು. ಈ ಊಟ ಯಾರ್ಯಾರಿಗೆ ಇಷ್ಟ ಇದಿಲ್ಲ ಅದಿಲ್ಲ ರೀ ಫ್ರೆಂಡ್ಸ. ಬಡವ್ರ ಮನೆ ಊಟ ರುಚಿ ಅಂತ ಎದಕ್ಕೆ ಅಂತಾರೆ ರೀ, ಇದಕ್ಕೆ ಅಂತಾರೆ. ಸ್ವಲ್ಪ ಇದ್ರೊಳಗೆ ಮೊಸರು,
ಮೊಸರು, ಆಮೇಲೆ ಕರದ ಮೆಣಸಿನ್ಕಾಯಿ.
ಮೆಣಸಿನ್ಕಾಯಿ. ಇದು ಒಂಥರ ಖಾರ ಊಟ ರೀ ಇದು.
ಇದು ಖಾರ ಊಟ ನೋಡ್ರಿ.
ಇದು ರೊಟ್ಟಿ ಊಟ ರೀ. ಇವು ಹೋಳ್ಗೆ ಊಟ ತೋರಿಸ್ತೀನಿ, ಒಂದು ನಿಮಿಷ ಇರ್ರಿ.
ಈಗ ನೋಡ್ರಿ, ಇದು ಹೋಳ್ಗೆ ಊಟ ರೀ.
ಹಾಂ, ಬದ್ನಿಕಾಯಿ ಸ್ವಲ್ಪ ಇದ್ರಾಗನು ಕಾಳನ್ನು ಬಡಿಸ್ತೀನಿ ರೀ ನಾನು.
ನೆಂಚ್ಗಿನಾಗ ಚಲೋ ಆಕ್ಕವ್ರಿ.
ಹ್ಞೂ
ಮತ್ತು ಕ ಏನದು ಕಡಲೆಕಾಳು ರೀ,
ಕಡ್ಲೆಕಾಳು, ಮೆಣಸಿನ್ಕಾಯಿ,
ಮೆಣಸಿನ್ಕಾಯಿ, ಎರಡು ಉಂಡೆ,
ಎರಡು ಶೇಂಗದ ಉಂಡೆ, ಎರಡು ಎಳ್ಳು ಉಂಡೆ, ಸ್ವಲ್ಪ ಅಳ್ಳು. ಇವನ್ನ ತಿನ್ನಲೇಬೇಕು ರೀ. ಈ ಹಬ್ಬ ಮಾಡಿದ್ವಿ ಅಂತಂದ್ರೆ ಮನುಷ್ಯಾಗ ನಾಲ್ಕು ನಾಲ್ಕು ಇವನ್ನ ತಿನ್ನಲೇಬೇಕು ರೀ ನಾವು.
ಆಮೇಲೆ ಇವು
ಹ್ಞೂ ಕರಿಗಡುಬು. ವಾಹ್ ಬಾಬು ಊಟ ಏನು ಊಟವಾ ಸೌಮ್ಯ.
ಮುಂದ್ಕತ್ತೇಳಿ.
ಹ್ಞೂ ಇಲ್ಲ ಇಲ್ಲ.
ಹ್ಞೂ, ಮತ್ತು ಸಂಡಿಗೆ.
ಸಂಡಿಗೆ ಇಲ್ಲ.
ಹ್ಞೂ, ಆಮೇಲೆ ಲಾಸ್ಟ್ನೇದಾಗಿ ಚಕ್ಲಿ.
ಹ್ಞೂ
ಹ್ಞೂ ಹ್ಞೂ ಅಲ್ಲೇಡ ಚಕ್ಲಿ ನೋಡ್ರಿ. ಇಲ್ಲೇ ಖಾರ ಊಟ ಮತ್ತು ಇಲ್ಲೇ ಸ್ವೀಟ್ ರೀ. ಇದು ಸ್ವೀಟ್ ಅಂತೀರಿ, ಮತ್ತು ಇಲ್ಲಿ ಖಾರ ಇಟ್ಟಿರಲ್ಲ ಅನ್ಕೋಬ್ಯಾಡ್ರಿ. ಇದು ಪದ್ಧತಿನ ಹಿಂಗೆ ರೀ ಉಣ್ಣೋದು.
ಪದ್ಧತಿನ ನಮ್ಮ ನಮ್ಮ ಮನೀದು ನಮ್ಮ ಮನೀದ್ರಿ ಬದ್ಲ್ಯಾರ್ದು ಹೆಂಗೆ ನಮಗೆ ಗೊತ್ತಿಲ್ಲ ರೀ. ನಮ್ಮ ನಮ್ಮ ಮನೆ ಪದ್ಧತಿ ಹಿಂಗೈತೆ ಐತೆ ನೋಡ್ರಿ. ಇವತ್ತು ನಾಗರಮೇಶ್ ಅಲ್ರಿ, ಇವತ್ತಿನ ದಿನದಲ್ಲಿ ನಾವು ಇಷ್ಟು ಅಡ್ಗೆ ಮಾಡ್ತೀವಿ ನೋಡ್ರಿ. ಇಷ್ಟೆಲ್ಲ ಅಡ್ಗೆ ಮಾಡ್ತೀವಿ. ಫಸ್ಟ್ ಇದನ್ನ ಊಟ ಮಾಡ್ತೀವಿ, ಆಮೇಲೆ ಇದನ್ನೆಲ್ಲ ಊಟ ಮಾಡ್ತೀವಿ ನೋಡ್ರಿ ನಾವು. ಒಂದು ಇಟ್ಟಿನ ತಡೆವ ಚಕ್ಲಿ ನೀನು ಒಂದು ಹಿಡ್ದು ಹೊಟ್ಟಿಡುವ.
ಹ್ಞೂ ಹ್ಞೂ
ಇದು ಹೋಳ್ಗೆ ಸಾಂಬಾರು ರೀ, ಮಸ್ತ್ ಅಂದ್ರೆ ಮಸ್ತ್ ರೀ, ಸೂಪರ್ ಊಟ ನೋಡ್ರಿ. ಬಡವ್ರ ಮನೆ ಊಟ ರುಚಿ ಅಂತಾರಲ್ರಿ,
ನೋಡ್ರಿ. ಹ್ಞೂ
ಮಸ್ತ್ ನೋಡ್ರಿ. ಈ ಕಕ್ಕೆಂದು ಊಟ ಮಾಡ್ತಾಯಿದ್ರ
ಹ್ಞೂ, ಸೂಪರ್.
ಸೂಪರ್ ನೋಡ್ರಿ.